ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ತುಂಬಾ ಜನರ ಪ್ರಶ್ನೆ, ಮಾರ್ಕೆಟ್ ಮಾತ್ರ ಆಲ್ ಟೈಮ್ ಹೈಗೆ ಹೋಗ್ತಾ ಇದೆ, ಪ್ರತಿದಿನ ಕೂಡ ಹೊಸ ಹೊಸ ಹೈ ಅನ್ನು ಟಚ್ ಮಾಡ್ತಾ ಇದೆ, ಕಂಟಿನ್ಯೂಸ್ ಆಗಿ ಮೇಲೆ ಹೋಗ್ತಾನೆ ಇದೆ, ಬಟ್ ನಮ್ಮ ಪೋರ್ಟ್ಫೋಲಿಯೋ ಮಾತ್ರ ಕೆಳಗಡೆ ಹೋಗ್ತಿದೆ ಅಥವಾ ಸ್ಟಾಗ್ನೆಂಟ್ ಆಗಿದೆ ಅನ್ನುವಂಥದ್ದಾಗಿದೆ. ಯಾಕೆ ಈಗ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ ಕೂಡ ಫಾಲೋ ಮಾಡಬಹುದು. ಇದರಲ್ಲಿ ಈ ವೀಕೆಂಡ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರುತ್ತೆ. ಹಾಗಾಗಿ ಇದನ್ನು ಕೂಡ ಫಾಲೋ ಮಾಡಬಹುದು. ಇದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು ಈ ಚಾನಲ್ ಅನ್ನು ಕೂಡ. ನಂತರ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಿದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದ್ರೆ ಮೊದಲಿಗೆ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ 211 ಪಾಯಿಂಟ್ಸ್ ಅಥವಾ 0.81% ಪಾಸಿಟಿವ್ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. ಓಪನಿಂಗ್ ಅಂತೂ ಫ್ಲಾಟ್ ಇತ್ತು. ಸೊ ನಿನ್ನೆಯ ಕ್ಲೋಸಿಂಗ್ ನೋಡಬಹುದು 26,004, ಇವತ್ತಿನ opening 26,005. So flat, exact flat opening ಇತ್ತು. ಬಟ್ ಆ ನಂತರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಕಂಡು ಬಂತು ನೋಡಬಹುದು. ಡೌಟ್ ಇತ್ತು ಇವತ್ತು, ಯಾಕಂದ್ರೆ ಮಂತ್ಲಿ ಎಕ್ಸ್ಪೈರಿ ಡೇ ಇವತ್ತು, ಲಾಸ್ಟ್ ಗುರುವಾರ. ಹಾಗಾಗಿ ಮಧ್ಯೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಕೊನೆಯಲ್ಲಿ ಎಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೋ ಅನ್ನೋ ರೀತಿ ಇತ್ತು ಪೊಸಿಷನ್. ಬಟ್ ಕೊನೆಯಲ್ಲಿ ಇವತ್ತು ಇನ್ನೂ ರ್ಯಾಲಿ ಕಂಡು ಬಂತು ನೋಡಬಹುದು. ಎಸ್ಪೆಷಲಿ ಲಾಸ್ಟ್ ಒಂದ್ ಗಂಟೆಯಲ್ಲಿ ಅಥವಾ 1-1.5 ಗಂಟೆಯಲ್ಲಿ ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. ಓವರ್ ಆಲ್ 117 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಲಾಸ್ಟ್ 1-1.5 ಗಂಟೆಯಲ್ಲಿ. ಇದಕ್ಕೆ ಹಲವು ಕಾರಣಗಳಿರ್ತವೆ. ತುಂಬಾ ಜನ ಶಾರ್ಟಿಂಗ್ ಮಾಡಿರ್ತಾರೆ, ಮಾರ್ಕೆಟ್ ಇನ್ ಮೇಲೆ ಹೋಗಲ್ಲ, ಮಾರ್ಕೆಟ್ ಬೀಳುತ್ತೆ ಬೀಳುತ್ತೆ ಅನ್ನುವಂಥವ್ರು. ಅಂತವ್ರು ಸ್ಕ್ವೇರ್ ಆಫ್ ಮಾಡ್ಲೇಬೇಕಾಗುತ್ತೆ ಲಾಸ್ಟ್ ಡೇ ಆಗಿರೋದ್ರಿಂದ ಎಕ್ಸ್ಪೈರಿ. ಆಬ್ವಿಯಸ್ಲಿ ಶಾರ್ಟಿಂಗ್ ಮಾಡಿರೋರು ಕ್ಲೋಸ್ ಮಾಡ್ಬೇಕು ಅಂತಂದ್ರೆ ಬೈ ಮಾಡ್ಲೇಬೇಕು. ಸೊ ಬಹುಶಃ ಆ ರೀತಿ ಬೈಯಿಂಗ್ ಅನ್ನ ಮಾಡಿರೋದು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 666 ಪಾಯಿಂಟ್ಸ್ ಅಥವಾ 0.78% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಸೇಮ್ ಚಾರ್ಟ್ ಇಲ್ಲೂ ಕೂಡ ಫ್ಲಾಟಿಶ್ ಓಪನಿಂಗ್ ನೋಡಬಹುದು. 85,169ಕ್ಕೆ ನಿನ್ನೆಯ ಕ್ಲೋಸಿಂಗ್, ಇವತ್ತಿನ ಓಪನಿಂಗ್ ನೋಡಬಹುದು 167. ಸೊ ಎಕ್ಸಾಕ್ಟ್ ಎಲ್ಲಿ ಕ್ಲೋಸ್ ಆಗಿತ್ತೋ ಅಲ್ಲೇ ಓಪನ್ ಆಯ್ತು. ಬಟ್ ಆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನಾವು ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 0.74% ಪಾಸಿಟಿವ್ ಇದೆ. ನಿಫ್ಟಿ 100 ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 0.76% ಪಾಸಿಟಿವ್ ಇದೆ. ನಿಫ್ಟಿ 200 ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ ಅಥವಾ 0.64% ಪಾಸಿಟಿವ್ ಇದೆ. ಹಾಗೆ ನಿಫ್ಟಿ 500 ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ positive ಇದೆ. ಸೊ ಲಾರ್ಜ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಂತರ ಮಿಡ್ ಕ್ಯಾಪ್ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ 0.2% ಪಾಸಿಟಿವ್ ಇದೆ. ಮಿಡ್ ಕ್ಯಾಪ್ 100 ಅಂತೂ ಫ್ಲಾಟ್ ಕ್ಲೋಸಿಂಗ್ ಕಂಡು ಬಂದಿದೆ. ಹಾಗೆ ಸ್ಮಾಲ್ ಕ್ಯಾಪ್ 100 ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ನಂತರ ಮಿಡ್ ಕ್ಯಾಪ್ 150 ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಸ್ಮಾಲ್ ಕ್ಯಾಪ್ 50 0.48% ಅಂದ್ರೆ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ.
ಸ್ಮಾಲ್ ಕ್ಯಾಪ್ 250 ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. ಅಂದ್ರೆ ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡ್ಬಂತು. ಹಾಗೆ ಮಿಡ್ ಕ್ಯಾಪ್ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡ್ಬಂತು. ಮಿಡ್ ಕ್ಯಾಪ್ 50 ಅಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಬಂತು. ಇನ್ನು 100 ಅಂಡ್ 150 ಎರಡು ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ ಇಲ್ಲೂ ಕೂಡ 0.39% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮೋರ್ ದನ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 2.26% ಅಪ್ ಆಗಿದೆ ಇವತ್ತು. ಆಟೋ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 0.67% ಅಪ್ ಆಗಿದೆ. ಹಾಗೆ FMCG nearly 1% up ಆಗಿದೆ ಇವತ್ತು. IT ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡಿದೆ ಅಂತ ಹೇಳ್ಬೋದು, ನಿಯರ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮೂಲಕ. ಮೀಡಿಯಾ ಪಾಸಿಟಿವ್ ಇದೆ. ಮೆಟಲ್ ಕೂಡ ಮೋರ್ ದನ್ 2% ಪಾಸಿಟಿವ್ ಇದೆ. ಫಾರ್ಮಾ ಫ್ಲಾಟಿಶ್ ಇದೆ. PSU ಬ್ಯಾಂಕ್ಗಳಲ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳು 0.4% ಅಪ್ ಆಗಿದೆ. ರಿಯಾಲ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಸ್ವಲ್ಪ ಇವತ್ತು ಡ್ರಾಗ್ ಮಾಡಿತ್ತು ಮಾರ್ಕೆಟ್ ಅನ್ನ ಅಂತಾನೆ ಹೇಳ್ಬೋದು. Nearly 1% down performance consumer durables ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Gas and oil 0.29% up ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಸ್ವಲ್ಪ ಕನ್ಸ್ಯೂಮರ್ ಡ್ಯೂರಬಲ್ಸ್ ಮಾತ್ರ ಇವತ್ತು ಕೆಳಗಡೆ ಡ್ರಾಗ್ ಮಾಡ್ತು ಮಾರ್ಕೆಟ್ ಅನ್ನ. ಇನ್ನೆಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಸೆಕ್ಟೋರಲ್ ಇಂಡೈಸಸ್ ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಇದಾವೆ, except consumer durables. Next important ಮ್ಯಾಟರ್ಗೆ ಬರೋಣ ನಾವು. ಸೊ ಮಾರ್ಕೆಟ್ ಅಂತೂ ಆಲ್ ಟೈಮ್ ಹೈ ಇದೆ. ಇವತ್ತಿನ ಹೈ ಕೂಡ ನೋಡಬಹುದು, 26,250. 52 ವೀಕ್ ಹೈ 26,250. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಒನ್ ಇಯರ್ ಅಲ್ಲಿ ಇಂಡೆಕ್ಸ್ ಅಲ್ಲಿ 33%. ಜೊತೆಗೆ ನೋಡಬಹುದು ಚಾರ್ಟ್ ಎಲ್ಲಿದೆ, ಆಲ್ ಟೈಮ್ ಹೈ ಇದೆ, ಎಕ್ಸಾಕ್ಟ್ ಪೀಕ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 127%. ಹಾಗೆ ಪೀಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಲ್ ಟೈಮ್ ಹೈ ಅಲ್ಲಿ ನಮ್ಮ ಮಾರ್ಕೆಟ್ ಟ್ರೇಡ್ ಆಗ್ತಿದೆ. ಸೊ ಇಂತಹ ಸಮಯದಲ್ಲಿ ಮಾರ್ಕೆಟ್ ಪ್ರತಿದಿನ ಕೂಡ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡ್ತಾ ಇದೆ, ಬಟ್ ನಮ್ಮ ಪೋರ್ಟ್ಫೋಲಿಯೋ ಮಾತ್ರ ಕೆಳಗಡೆನೆ ಹೋಗ್ತಿದೆ. ಇದು ಹಲವು ವ್ಯೂವರ್ಸ್ ಪ್ರಶ್ನೆ. ಇದಕ್ಕೆ ಉತ್ತರವನ್ನ ಈಗಾಗಲೇ ನಾನು ಈ ಹಿಂದೆ ಹಲವು ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ ಕೂಡ, ಯಾಕೆ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ತಾ ಇದೆ ಅನ್ನೋದಕ್ಕೆ. ಆ ಕಾರಣಗಳಿಗೆ ನಾವು ಬರೋದಾದ್ರೆ, ಮೊದಲನೇದಾಗಿ ಇತ್ತೀಚೆಗೆ ಬಂದಂತ ಇನ್ವೆಸ್ಟರ್ಸ್ ಮೆಜಾರಿಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರೋದು mid cap and small cap ಅಲ್ಲಿ. Small cap and mid cap ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ತುಂಬಾ ಒಳ್ಳೆ ರ್ಯಾಲಿಯ ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗ್ತಿದೆ. ಕೆಲವು ಸ್ಟಾಕ್ಗಳು ಕರೆಕ್ಷನ್ ಆಗ್ತಿದ್ದಾವೆ, ಕೆಲವು ಸ್ಟಾಕ್ಗಳಲ್ಲಿ ಇನ್ನೂ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ. ಬಟ್ ಮೆಜಾರಿಟಿ ಸ್ಟಾಕ್ಗಳು ಅಂದ್ರೆ ಏನ್ ಲಾಸ್ಟ್ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು, ಅಂತಹ ಕಡೆ ಪ್ರಾಫಿಟ್ ಬುಕ್ಕಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಬಿಗ್ ಪ್ಲೇಯರ್ಸ್ ಎಕ್ಸಿಟ್ ಆಗಿ ಶಿಫ್ಟ್ ಮಾಡ್ತಿದ್ದಾರೆ, ಅಂದ್ರೆ ರೊಟೇಷನ್ ಮಾಡ್ತಿರ್ತಾರೆ. ಯೂಶಲಿ ಮ್ಯೂಚುವಲ್ ಫಂಡ್ಸ್ ಅವರೆಲ್ಲ ಅವರೇನು ಪೂರ್ತಿ 100% ಎಕ್ಸಿಟ್ ಆಗ್ಬಿಡೋದಿಲ್ಲ ಸ್ಟಾಕ್ಗಳಲ್ಲಿ. ಕೆಲವು ಸ್ಟಾಕ್ಗಳಲ್ಲಿ ಆಗ್ತಾರೆ, ಕೆಲವು ಸ್ಟಾಕ್ಗಳಲ್ಲಿ ಆಗೋದಿಲ್ಲ. ಸೆಕ್ಟರ್ ರೊಟೇಷನ್ ಮಾಡ್ತಿರ್ತಾರೆ. ಸೊ ಈ ರೀತಿ ವೇರಿಯಸ್ ಚೇಂಜಸ್ ಅನ್ನ ಮಾಡ್ತಿರ್ತಾರೆ. ಹಾಗೆ ಹಲವು ರಿಟೇಲ್ ಇನ್ವೆಸ್ಟರ್ಗಳು ಕೂಡ ಎಂಟ್ರಿ ಎಕ್ಸಿಟ್ ಮಾಡ್ತಾನೆ ಇರ್ತಾರೆ. ಸೊ ಆ ಕಾರಣದಿಂದ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡ್ತವೆ. ಅಟ್ ಒನ್ ಪಾಯಿಂಟ್ ಈ ಪರ್ಫಾರ್ಮೆನ್ಸ್ ಕಾಮನ್. ನೀವು ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಅಷ್ಟೇ, ಇವತ್ತು ಲಾರ್ಜ್ ಕ್ಯಾಪ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಮುಂದೆ ಯಾವತ್ತೋ ಒಂದಿನ ಲಾರ್ಜ್ ಕ್ಯಾಪ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಮಿಡ್ ಕ್ಯಾಪ್ ಅವಾಗ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಯಾವುದು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತ ಸೆಕ್ಟರ್ ಇರುತ್ತೋ ಅದು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಮುಂದೆ ಒಂದಿನ. ಇದನ್ನ ನಾನು ಲಾಸ್ಟ್ 6 ಮಂತ್ಸ್ ಬಿಫೋರ್ ಹೇಳಿದ್ದೆ.
ಈವನ್ ಎಲೆಕ್ಷನ್ ಟೈಮಲ್ಲಿ, ಇನ್ ಕೇಸ್ ಎಲೆಕ್ಷನ್ ಅಲ್ಲಿ ರಿಸಲ್ಟ್ ಅಲ್ಲಿ ಏನಾದರೂ ಬದಲಾವಣೆಗಳಾದ್ರೆ ನಾವು ಯಾವ ಸೆಕ್ಟರ್ನ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಕವರ್ ಮಾಡಿದೆ. ಆಗಲೂ ಕೂಡ ಹೇಳಿದೆ, ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಸೊ ಅಂತ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್, ನೀವು IT ಸ್ಟಾಕ್ಗಳ ಲಾಸ್ಟ್ 6 ಮಂತ್ಸ್ ರಿಟರ್ನ್ಸ್ ಅನ್ನು ನೋಡಿ, ಹಾಗೆ ಫಾರ್ಮಾ ಸ್ಟಾಕ್ಗಳ ಲಾಸ್ಟ್ 6 ಮಂತ್ಸ್ ರಿಟರ್ನ್ಸ್ ಅನ್ನ ನೋಡಿ, ತುಂಬಾ ಚೆನ್ನಾಗಿದೆ. ಕಾರಣನೇ ಅದು, ಅದರ ಹಿಂದೆ ಆ ಸ್ಟಾಕ್ಗಳ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಸೊ ಈ ರೀತಿ ಸೆಕ್ಟರ್ ರೊಟೇಷನ್ ಮಾಡ್ತಾ ಇರ್ತಾರೆ ಇನ್ಸ್ಟಿಟ್ಯೂಷನ್ಸ್ ಹಾಗೂ ಟ್ರೇಡರ್ಸ್. ಸೊ ಹಾಗಾಗಿ ಅಂತಹ ಸಮಯದಲ್ಲಿ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಹಾಗಾದ್ರೆ ನಾವ್ಯಾಕೆ ಸೆಕ್ಟರ್ ರೊಟೇಷನ್ ಮಾಡಬಾರ್ದು ಅನ್ನೋ ಪ್ರಶ್ನೆ ತುಂಬಾ ಜನರಿಗೆ ಬರುತ್ತೆ. ಖಂಡಿತ ಇದಕ್ಕೆ ನನ್ನ ಉತ್ತರ ನೋ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ಆಸ್ ಎ ರಿಟೇಲ್ ಇನ್ವೆಸ್ಟರ್ಸ್ ನಾವು ಇದನ್ನ ಐಡೆಂಟಿಫೈ ಮಾಡೋದು ತುಂಬಾ ಟಫ್ ಜಾಬ್. ಯಾವಾಗ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು ಬಿಟ್ರೆ ಎಕ್ಸಾಕ್ಟ್ಲಿ ಇಂತಹ ಸಮಯದಲ್ಲೇ ಅಂಡರ್ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನೋದನ್ನ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರೆ ಖಂಡಿತ ಸ್ಮಾಲ್ ಕ್ಯಾಪ್ ಆಗಲಿ, ಮಿಡ್ ಕ್ಯಾಪ್ ಆಗಲಿ, ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂದ್ರೆ ಆಬ್ವಿಯಸ್ಲಿ ಆ ಕಂಪನಿಗಳು ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಗಿರ್ಬೇಕಾಗುತ್ತೆ. ಹಾಗೆ mid cap and small cap ಅಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳ್ತೀನಿ. ಜೊತೆಗೆ ನಾನು ಯಾವಾಗಲೂ 5 years, 10 years target ಇಟ್ಕೊಂಡಿರಿ mid cap and small cap ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ ಯಾವಾಗಲೂ ಒನ್ ಟೈಮ್ ಆ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡ್ತವೆ. ಪ್ರತಿದಿನ ಕೂಡ ರ್ಯಾಲಿ ಖಂಡಿತ ಬರೋದಿಲ್ಲ ಮಾರ್ಕೆಟ್ ಅಲ್ಲಿ ಅಥವಾ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ. ಎಲ್ಲೋ ಒಂದ್ ಕಡೆ ರ್ಯಾಲಿ ಬರ್ತಿದ್ರೆ ಇನ್ನೊಂದ್ ಕಡೆ ಡೌನ್ ಫಾಲ್ ಬರ್ತಿರುತ್ತೆ, ಇನ್ನೊಂದ್ ಕಡೆ ಕನ್ಸಾಲಿಡೇಟ್ ಆಗ್ತಿರ್ತವೆ. ಈ ರೀತಿ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಸೊ ನಾವು ಮಾಡಬೇಕಾಗಿರೋದಿಷ್ಟೇ ಸಿಂಪಲ್, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಬೇಕು ಒಳ್ಳೆ ಸ್ಟಾಕ್ ಗಳಲ್ಲಿ. ಇನ್ ಕೇಸ್ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂತಂದ್ರೆ ಈ ರೀತಿಯ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳಿಗೆ ತಲೆ ಕೆಡಿಸ್ಕೊಳ್ಳದೆ ಜಸ್ಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕಾಗುತ್ತೆ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ರೀಸನ್ ನಮ್ಮ ಪೋರ್ಟ್ಫೋಲಿಯೋಗಳು ಯಾಕೆ ಡೌನ್ ಆಗ್ತಿದ್ದಾವೆ ಅನ್ನೋದಕ್ಕೆ ಬರೋದಾದ್ರೆ ಅದು ಮೊಮೆಂಟಮ್ ಇನ್ವೆಸ್ಟಿಂಗ್. ಸೊ ಸುಮಾರು ಜನ ಮೊಮೆಂಟಮ್ ಇನ್ವೆಸ್ಟಿಂಗ್ ಅನ್ನ ಮಾಡಿದಿರಿ. ಏನಿದು ಮೊಮೆಂಟಮ್ ಇನ್ವೆಸ್ಟಿಂಗ್ ಅಂದ್ರೆ, ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ಯೋ ಅಲ್ಲಿ ಬೈಯಿಂಗ್ ಅನ್ನ ಮಾಡೋದು, ಅಥವಾ ಯಾವ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆಯೋ ಆ ಸ್ಟಾಕ್ ಅನ್ನ ಬೈ ಮಾಡೋದು. ಅಂದ್ರೆ ಯಾವ ಸ್ಟಾಕ್ ಅಲ್ಲಿ ಡೈಲಿ ಅಪ್ಪರ್ ಸರ್ಕ್ಯೂಟ್ ಅಥವಾ 1%, 2%, 5% ಈ ರೀತಿ ಅಪ್ ಪರ್ಫಾರ್ಮೆನ್ಸ್ ಬರ್ತಾ ಇದೆಯೋ ಅಂತಹ ಸ್ಟಾಕ್ ಗಳನ್ನ ಬೈ ಮಾಡೋದು. ಇದು ಮೊಮೆಂಟಮ್ ಇನ್ವೆಸ್ಟಿಂಗ್. ಆ ಕಂಪನಿಗಳ ಬಗ್ಗೆ ABCD ಗೊತ್ತಿರೋದಿಲ್ಲ, ಬಟ್ ಇನ್ವೆಸ್ಟ್ ಮಾಡೋದು, ಅಥವಾ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಮೊಮೆಂಟಮ್ ಇದೆ ಅಂತ. ಇದು ಮೊಮೆಂಟಮ್ ಇನ್ವೆಸ್ಟಿಂಗ್ ಆಗುತ್ತೆ. ಈ ರೀತಿ ಹಲವು ಕಂಪನಿಗಳಿದ್ದಾವೆ, ನಿಮ್ಗೆಲ್ರಿಗೂ ಗೊತ್ತಿದೆ. ಲಾಸ್ಟ್ 2 ಇಯರ್ಸ್ ಅಲ್ಲಿ PSU sector ತುಂಬಾನೇ ಮೊಮೆಂಟಮ್ ಹೊಂದಿತ್ತು. PSU ಬ್ಯಾಂಕ್ಗಳಾಗ್ಬೋದು ಅಥವಾ ರೈಲ್ವೆ ಸ್ಟಾಕ್ಗಳಾಗ್ಬೋದು ಅಥವಾ ಡಿಫೆನ್ಸ್ ಸ್ಟಾಕ್ಗಳಾಗ್ಬೋದು, ಇವೆಲ್ಲವೂ ಕೂಡ ಮೊಮೆಂಟಮ್ ಅಲ್ಲಿ ಮೂವ್ ಆಗ್ತಾ ಇದ್ವು. ಅಂತ ಕಡೆ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಈಗಾಗಲೇ ರಿಟೇಲ್ ಇನ್ವೆಸ್ಟರ್ಸ್ ಮಾಡಿದ್ದಾರೆ. ನಿಮ್ಗೆ ಒಳ್ಳೆ ವೆಲ್ತ್ ಕೂಡ ಕ್ರಿಯೇಟ್ ಆಗಿದೆ ಈಗಾಗಲೇ ಆ ಸ್ಟಾಕ್ಗಳಲ್ಲಿ. ಸೊ ಈಗ ಅಲ್ಲಿ ಆ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾವೆ. ಯಾಕಂದ್ರೆ ಲಾಸ್ಟ್ 2 ವರ್ಷದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. 100, 200, 300, 400, 500% ವರೆಗೂ ರಿಟರ್ನ್ಸ್ ಕೊಟ್ಟಿದ್ದಾವೆ. ಸೊ ಆ ರೀತಿ ರಿಟರ್ನ್ಸ್ ಕೊಟ್ಟ ಮೇಲೆ ಆಬ್ವಿಯಸ್ಲಿ ಆ ಸ್ಟಾಕ್ಗಳಲ್ಲಿ 10, 20, 30, 40% ಕರೆಕ್ಷನ್ ಬಂದೇ ಬರುತ್ತೆ. ಇದು ಎಲ್ಲ ಸ್ಟಾಕ್ಗಳಿಗೂ ಕೂಡ ಅನ್ವಯ ಆಗುತ್ತೆ. ಯಾವ ಸ್ಟಾಕ್ 1 ಇಯರ್ ಅಲ್ಲಿ 200% ಅಪ್ ಆಗಿದೆಯೋ ಆ ಸ್ಟಾಕ್ ಹೈ ಇಂದ 50% ವರೆಗೂ ಕರೆಕ್ಷನ್ ಕೂಡ ಆಗ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಎಲ್ಲ ಸ್ಟಾಕ್ ಗಳಲ್ಲೂ ಇರುತ್ತೆ. ಈ ಮೊಮೆಂಟಮ್ ಇನ್ವೆಸ್ಟಿಂಗ್ ಅನ್ನ ಮಾಡಿರೋರು ನೀವೇನಾದ್ರೂ ರ್ಯಾಂಡಮ್ ಆಗಿ ಯಾವ ಸ್ಟಾಕ್ ಅನ್ನಾದ್ರೂ ಬೈ ಮಾಡಿದ್ರೆ ಖಂಡಿತ ಎಕ್ಸಿಟ್ ಆಗೋದು ಒಳ್ಳೇದು. ಯಾಕಂದ್ರೆ ಆ ಕಂಪನಿಯ ಬಗ್ಗೆ ನಿಮ್ಗೆ ABCDನೇ ಗೊತ್ತಿಲ್ಲ ಅಂತಂದ್ರೆ ಅಂತ ಕಡೆ ಹೋಲ್ಡ್ ಮಾಡೋದಕ್ಕಿಂತ ಎಕ್ಸಿಟ್ ಆಗೋದು ಬೆಟರ್ ಆಗುತ್ತೆ. ಬಟ್ ನೀವು ಆ ಕಂಪನಿಯನ್ನ ಸ್ಟಡಿ ಮಾಡಿ, ಆ ಕಂಪನಿಗೆ ಫ್ಯೂಚರ್ ಇದೆ, ಮುಂದಿನ ದಿನಗಳಲ್ಲಿ ಈ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋ ನಂಬಿಕೆ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಈ ಕರೆಕ್ಷನ್ ನಿಮ್ಗೆ ಮ್ಯಾಟರ್ ಆಗಬಾರ್ದು ಎಕ್ಸಿಟ್ ಆಗ್ಲಿಕ್ಕೆ. ಯಾಕೆಂತಂದ್ರೆ ನೀವು ಆ ಕಂಪನಿಯ ಫ್ಯೂಚರ್ ಗ್ರೋತ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿದ್ದೀರಿ. ಫ್ಯೂಚರ್ ಗ್ರೋತ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ ಮುಂದಿನ ವರ್ಷದಲ್ಲಿ ಅಥವಾ ಮುಂದಿನ 5 ವರ್ಷದಲ್ಲಿ ಈ ಸ್ಟಾಕ್ ನನಗೆ 5x returns ಕೊಡಬಹುದು ಅನ್ನುವಂತ ಹೋಪ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ, ಈಗ 5% ಅಥವಾ 10% ಡೌನ್ ಆಯ್ತು ಅಂತ ಎಕ್ಸಿಟ್ ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಅರ್ಥನೇ ಇರೋದಿಲ್ಲ. ಜೊತೆಗೆ ನೀವು ಯಾವ ಸ್ಟಾಕ್ ಅಲ್ಲೂ ಕೂಡ ಜಾಸ್ತಿ ದಿನ ಹೋಲ್ಡ್ ಮಾಡೋಕ್ಕಾಗೋದಿಲ್ಲ ಆ ರೀತಿಯ ಮೆಂಟಾಲಿಟಿಯನ್ನ ಇಟ್ಕೊಂಡಿದ್ರೆ. ಸೊ ಇನ್ ಕೇಸ್ ನಿಮ್ಗೆ ಅನ್ಸುತ್ತೆ, ಸೊ ಈ ಸ್ಟಾಕ್ ನಾನು ಲಾಂಗ್ ಟರ್ಮ್ಗೆ ಅಂತಾನೆ ಇನ್ವೆಸ್ಟ್ ಮಾಡಿದ್ದೆ, ಬಟ್ ಯಾಕೋ ಇವಾಗ ಡೌಟ್ ಆಗ್ತಿದೆ ಬೇರೆ ಬೇರೆ ರಿಪೋರ್ಟ್ ಗಳನ್ನ ನೋಡಿ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ, ಆ ರಿಪೋರ್ಟ್ ಗಳಲ್ಲಿ ಏನಾದ್ರೂ ಸತ್ಯ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತ ಎಕ್ಸಿಟ್ ಆಗ್ಬೋದು. ಯಾಕಂದ್ರೆ ಡೌಟ್ ಇಟ್ಕೊಂಡು ಹೋಲ್ಡ್ ಮಾಡೋದಕ್ಕಿಂತ ಎಕ್ಸಿಟ್ ಆಗಿ ಬೇರೆ ಕಡೆ ಒಳ್ಳೆ ಅಪರ್ಚುನಿಟಿ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಸೊ ಈ ರೀತಿ ಚೇಂಜಸ್ ಅನ್ನು ಕೂಡ ಮಾಡ್ಕೊಳ್ಬಹುದು, ಅದರಲ್ಲಿ ಖಂಡಿತ ತಪ್ಪೇನಿಲ್ಲ. ಇಲ್ಲ ನಿಮ್ಗೆ ಕಾನ್ಫಿಡೆನ್ಸ್ ಇದೆ ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂತ ಅಂದ್ರೆ ಖಂಡಿತ ಅಂತ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬಹುದು ಆರಾಮಾಗಿ. ನೀವು ಒಂದು ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಂಬಿಡಿ, ನೀವು ಎಲ್ಲೇ ಇನ್ವೆಸ್ಟ್ ಮಾಡಿ, PSU stock ಗಳಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಲ್ಲಾದ್ರೂ ಇನ್ವೆಸ್ಟ್ ಮಾಡಿ, ಅಥವಾ ನಿಫ್ಟಿ 50 ಷೇರುಗಳಲ್ಲೇ ಇನ್ವೆಸ್ಟ್ ಮಾಡಿ, ಒಂದಲ್ಲ ಒಂದು ದಿನ ನಿಮ್ಮ ಪೋರ್ಟ್ಫೋಲಿಯೋ ಡೌನ್ ಆಗೋದು ಖಚಿತ. ಹಾಗಂತ ನಿಮ್ಮ ಪೋರ್ಟ್ಫೋಲಿಯೋ ಕಂಟಿನ್ಯೂಸ್ ಡೌನೇ ಆಗೋದಿಲ್ಲ, ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ. ಒನ್ಸ್ ಆ ಸ್ಟಾಕ್ಗಳು ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದಾಗ. ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳಿಗೆ ನಾವು ಡಿಪೆಂಡ್ ಆಗಿ ಡಿಸಿಷನ್ ತಗೊಂಡ್ರೆ ಮೋಸ್ಟ್ ಆಫ್ the time ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಒಂದು ಸ್ಟಾಕ್ ಅನ್ನು ಕೂಡ ಲಾಂಗ್ ಟರ್ಮ್ ಇಟ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು 20 ಶೇರುಗಳಿದೆ ಅಂತಂದ್ರೆ ಎಷ್ಟು ಶೇರುಗಳು ಮೈನಸ್ ಆಗಿಲ್ಲ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈ ಹಿಂದೆ, ಮತ್ತೆ ಒಂದಷ್ಟು ದಿನ ಕಳೆದ್ಮೇಲೆ ಎಷ್ಟು ಶೇರುಗಳು ಅವೇ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿಲ್ಲ. ಸೊ ಜಸ್ಟ್ ಒಂದ್ಸಲ ಗ್ಲಾನ್ಸ್ ಮಾಡ್ಕೊಳ್ಳಿ ನೀವೇ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಮಾರ್ಕೆಟ್ ಈಸಿ. ತುಂಬಾ ಜನರ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ನಾವು ಬೈ ಮಾಡಿದ್ಮೇಲೆ ಆ ಸ್ಟಾಕ್ ಕೆಳಗಡೆನೆ ಹೋಗ್ಬಾರ್ದು, ಖಂಡಿತ ಇದು ಅಸಾಧ್ಯ, ಹೋದೇ ಹೋಗುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಅದಕ್ಕಾಗಿನೇ ನಾನು ಹೇಳೋದು, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ. ಕಂಪನಿಯ ಬಿಸ್ನೆಸ್ ಮೇಲೆ ನಿಮ್ಗೆ ನಂಬಿಕೆ ಇದೆ ಅಂತಂದ್ರೆ ಸ್ಟಾಕ್ ಪ್ರೈಸ್ ಮೈನಸ್ ಆದ್ರೂ ಕೂಡ ಜಸ್ಟ್ ಹೋಲ್ಡ್ ಮಾಡಿ, ಒಳ್ಳೆ ರಿಟರ್ನ್ಸ್ ಇವತ್ತಲ್ಲ ನಾಳೆ ಅದೇ ಸ್ಟಾಕ್ ಕೊಡುತ್ತೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ. ಕಂಪನಿಯ ಬಿಸ್ನೆಸ್ ಹಾಳಾಗಿದೆ ಅಂದ್ರೆ ಖಂಡಿತ ಅಂತ ಕಡೆಯಿಂದ ಎಕ್ಸಿಟ್ ಆಗಿ, ಅದು ಬೆಸ್ಟ್ ಡಿಸಿಷನ್ ಆಗುತ್ತೆ. ಹಾಗಂತ ಯಾವ್ದೋ ಒಂದ್ ಕ್ವಾರ್ಟರ್ಲಿ ಕಂಪನಿಯ ಬಿಸ್ನೆಸ್ ಸರಿ ಇಲ್ಲ ಅಂದ ತಕ್ಷಣ ಎಕ್ಸಿಟ್ ಆಗೋದಲ್ಲ. ಕಂಟಿನ್ಯೂಸ್ 3-4 ಕ್ವಾರ್ಟರ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ down ಆಗ್ತಾನೆ ಇದೆ, ಹಾಗೆ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಾನೆ ಇಲ್ಲ ಅಂದಾಗ ಎಕ್ಸಿಟ್ ಆಗೋದು ಬೆಟರ್ ಆಗುತ್ತೆ. ಆದ್ರೆ ಓವರ್ ಆಲ್ ಆ ಸೆಕ್ಟರ್ ಅಲ್ಲೇ ಆ ರೀತಿ ಪರ್ಫಾರ್ಮೆನ್ಸ್ ಇದ್ದಾಗ ಅಂತ ಕಡೆ ಕೂಡ ಎಕ್ಸಿಟ್ ಆಗುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಓವರ್ ಆಲ್ ಸೆಕ್ಟರೇ ಸ್ಟ್ರಗಲ್ ಮಾಡ್ತಿದೆ ಅಂತಂದ್ರೆ ಇವತ್ತಲ್ಲ ನಾಳೆ ಆ ಸೆಕ್ಟರ್ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಬಟ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಯಾವುದೋ ಒಂದು ಸ್ಟಾಕ್ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದು ಮಾತ್ರ ಬಿಸ್ನೆಸ್ ಚೆನ್ನಾಗಿ ನಡೀತಿಲ್ಲ ಅಂದ್ರೆ ಅಲ್ಲಿ ಇಮಿಡಿಯೇಟ್ಲಿ ಎಕ್ಸಿಟ್ ಆಗ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲೇನೋ ಸಮಸ್ಯೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಮೇಜರ್ ಎರಡು ರೀಸನ್ ಗಳಾಗಿರುತ್ತೆ ನಿಮ್ಮ ಪೋರ್ಟ್ಫೋಲಿಯೋ ಡೌನ್ ಆಗ್ಲಿಕ್ಕೆ. ಒಂದು, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ, for time being mid cap and small cap under performance ಅನ್ನ ಮಾಡ್ತಾ ಇದೆ. ಹಾಗೆ ಮೊಮೆಂಟಮ್ ಇನ್ವೆಸ್ಟಿಂಗ್ ಅನ್ನ ಮಾಡಿದ್ರಿ, ಮೊಮೆಂಟಮ್ ಇದ್ದಂತ ಶೇರುಗಳು ಕರೆಕ್ಷನ್ ಆಗ್ತಿದಾವೆ. ಅದಕ್ಕೆ ಕಾರಣ ಕೂಡ ಈಗಾಗಲೇ 200, 300, 500% ಅಪ್ ಆಗಿರೋದೇ ಆಗಿರುತ್ತೆ, ಬೇರೆ ಇನ್ನೇನು ಅಲ್ಲ. ಈಗ ಸೆಪ್ಟೆಂಬರ್ ಮುಗಿತಾ ಬಂತು, ಕಂಪನಿಗಳ Q2 result announce ಆಗುತ್ತೆ. ಸೊ ರಿಸಲ್ಟ್ಸ್ ಅನ್ನ ನೋಡಿ, ರಿಸಲ್ಟ್ಸ್ ಅಲ್ಲಿ ಗ್ರೋತ್ ಇದೆ ಅಂದ್ರೆ ಇಮಿಡಿಯೇಟ್ಲಿ ಕಮ್ ಬ್ಯಾಕ್ ಮಾಡಬಹುದು ಆ ಸ್ಟಾಕ್. ಗ್ರೋತ್ ಇಲ್ಲ ಅಂದ್ರೆ ಇನ್ನೂ ಕರೆಕ್ಷನ್ ಆಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಸೊ ರಿಸಲ್ಟ್ ಗೋಸ್ಕರ ಕಾಯಿರಿ, ರಿಸಲ್ಟ್ ನೋಡಿ ಏನ್ ಬರುತ್ತೆ ಅಂತ. ಸೊ ಸರಿ ಗೆಳೆಯರೆ, ನಿಮ್ಮ ಕೆಲವು ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ ಈ ವಿಡಿಯೋ ಮೂಲಕ. ಸೊ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಜಸ್ಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಖಂಡಿತ ಆ ಸ್ಟಾಕ್ಗಳು ಕಮ್ ಬ್ಯಾಕ್ ಮಾಡ್ತವೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತವೆ. ಇಲ್ಲ ನಿಮ್ಗೆ ತಾಳ್ಮೆ ಇಲ್ಲ ಅಂತಂದ್ರೆ ನಿಮ್ಮ ಇಷ್ಟ, ನೀವು ಬೇಕಾದ್ರೆ ಎಕ್ಸಿಟ್ ಆಗೋ ಡಿಸಿಷನ್ ತಗೊಂಡ್ರೆ ಖಂಡಿತ ತಗೊಳ್ಬೋದು. ಯಾಕಂದ್ರೆ ನೀವು ಇನ್ವೆಸ್ಟ್ ಮಾಡಿರೋದು ನೀವು ಕಷ್ಟಪಟ್ಟು ದುಡ್ದಿರೋ ಅಂತ ಹಣ, ಡಿಸಿಷನ್ ಕೂಡ ನೀವೇ ತಗೊಳ್ಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ ಏನನ್ಸುತ್ತೆ ಫೈನಲ್ ಡಿಸಿಷನ್ ಅದೇ ಆಗಿರ್ಲಿ. ಸೊ ನಾನು ಹೇಳೋದು ಇಷ್ಟೇ, ಡಿಸಿಷನ್ ಓನ್ ಆಗಿ ತಗೊಳ್ಳಿ. ತಪ್ಪು ಮಾಡಿದ್ರು ಕೂಡ ಅದರಿಂದ ಪಾಠ ಕಲಿತೀರಿ ಅಷ್ಟೇ, ಅದರಲ್ಲಿ ಬೇರೆ ಏನಿರೋದಿಲ್ಲ. ಇಲ್ಲ ನೀವು ಅದರಲ್ಲಿ ರೈಟ್ ಆದ್ರೆ ಅದರಿಂದನೂ ಕೂಡ ಒಂದು ಪಾಠ ಕಲಿತೀರಿ, ಇಲ್ಲಿ ಕಳ್ಕೊಳ್ಳೋದೇನಿಲ್ಲ. ಸೊ ಹಾಗಾಗಿ ಟೇಕ್ your own decision. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.